ಏನು ಇಂಡಿವಿಜುವಲ್ ಆಗಿ ಏನು ಪಾಠ ಇಲ್ಲ, ಇದು ಶಿಕ್ಷಣ ಆಗೋದಿಲ್ಲ. ಶಿಕ್ಷಣದಲ್ಲಿ ಇರೋದೇನೆ ಇಂಡಿವಿಜುವಾಲಿಟಿ, ಅಂದ್ರೆ ವ್ಯಕ್ತಿಗತವಾಗಿ ಆ ವ್ಯಕ್ತಿಗೆ ಏನ್ ಬೇಕು, ಟೈಲರ್ ಮೇಡ್ ಅಂತ ಕರೀತಾರೆ ಅದನ್ನ. ನಮ್ ಬಟ್ಟೆಗೆ ಹೇಗೆ ಅಳತೆಗೆ ತಕ್ಕ ಹಾಗೆ ನಾವು ಹೊಲಿಸ್ಕೊಳ್ತೀವಿ, ಅದೇ ತರ ಒಂದೊಂದು ವ್ಯಕ್ತಿಗೆ ಶಿಕ್ಷಣ ಹೇಗ್ ಕೊಡ್ಬೇಕು ಅನ್ನೋದನ್ನ ಆಯಾ ವ್ಯಕ್ತಿಗೆ ನಿರ್ಧಾರ ಮಾಡ್ಬೇಕು. ಎಲ್ರಿಗೂ ಒಂದೇ ಅಲ್ಲ. ಒಬ್ರಿಗೆ ಬೈದ್ ಹೇಳಿದ್ರೆ ಅರ್ಥ ಆಗ್ಬೋದು, ಇನ್ನೊಬ್ರಿಗೆ ಸಮಾಧಾನ ಕೂಡ್ಸ್ಕೊಂಡ್ ಹೇಳಿದ್ರೆ ಅರ್ಥ ಆಗ್ಬೋದು, ಇನ್ನೊಬ್ರಿಗೆ ಸುಮ್ನೆ ಏನೋ ಮಾಡ್ತಾ ಹೇಳಿದ್ರು ಅರ್ಥ ಆಗ್ಬೋದು. ಹೀಗೆ ಹಲವಾರು ವಿಧ ವಿಧವಾಗಿರ್ತಾರೆ. ಅವ್ರಿಗೆ ಯಾವ ತರ ಹೇಳ್ಬೇಕು ಅನ್ನೋದನ್ನ ತಿಳ್ಕೊಳ್ಳುವಂತ ಕರ್ತವ್ಯ ಆಚಾರ್ಯರ ಮೇಲಿರುತ್ತೆ. ಆಚಾರ್ಯರು ಅದನ್ನ ಅರ್ಥ ಮಾಡ್ಕೊಂಡು ಈ ಮಗುಗ್ ನಾನು ಹೇಗ್ ಹೇಳ್ಬೇಕು, ಹೇಗ್ ಹೇಳಿದ್ರೆ ಈ ಮಗುಗ್ ಅರ್ಥ ಆಗತ್ತೆ ಅನ್ನೋದನ್ನ ಅವ್ರು ಗಮನಿಸ್ತಾ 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 ಆ ಮಗುವನ್ನ ಒಂದು ಹಂತಕ್ಕೆ ಬೆಳೆಸ್ಕೊಂಡು ಬರ್ತಾರೆ. ವಿವೇಚನೆಯನ್ನ ಆ ಮಗುವಿನಲ್ಲಿ ತುಂಬ್ತಾ ಬರ್ತಾರೆ. ಇದಕ್ಕೆ ಅವ್ರಿಗೆ ಗರ್ಭಮಂತಹ ಅಂತ ಹೇಳಿರೋದು. ಆಮೇಲೆ ಗರ್ಭದಲ್ಲಿ ಇನ್ನೊಂದು ಕೆಲಸ ಆಗತ್ತೆ. ತಾಯಿಯ ಶರೀರದ ಮೇಲೆ ಅವಲಂಬಿಸಿ ಮಗು ಗರ್ಭದಲ್ಲಿ ಬೆಳೀತಾ ಇರತ್ತೆ. ಆದ್ರೆ ಅಲ್ಲಿ ಏನ್ ಪ್ರಕ್ರಿಯೆ ನಡೆಯತ್ತಪ್ಪ ಅಂತ ಹೇಳಿದ್ರೆ, ಅವಲಂಬನೆ ಇಲ್ಲದೆ ಸ್ವತಂತ್ರವಾಗಿ ಜೀವನ ನಡೆಸೋದಕ್ಕೆ ಏನ್ ಬೇಕೋ ಅದನ್ನ ಗರ್ಭ ಅದಕ್ಕೆ ಕೊಟ್ಟಿರುತ್ತೆ. ಹೊರಗ್ ಬಂದ್ಮೇಲೂ ತಾಯಿಯ ಶರೀರದಿಂದ ಅದೇನು ನಡೆಸಲ್ಲ. ಹೊರಗ್ ಬಂದ್ಮೇಲೆ ಅದರದೇ ಕಿಡ್ನಿ ಕೆಲಸ ಮಾಡುತ್ತೆ, ಅದರದೇ ಮಿದುಳು ಕೆಲಸ ಮಾಡುತ್ತೆ, ಅದರದೇ ಹಾರ್ಟ್ ಕೆಲಸ ಮಾಡುತ್ತೆ. ಅದೇ ಒಳಗಿರ್ಬೇಕಾದ್ರೆ.